ಇದು ಯಾವ ಜೆಲ್ ಅಂತ ಗೊತ್ತಾ? ಹೇರ್ ಫಾಲ್ಗೆ, ಡ್ಯಾಂಡ್ರಫ್ಗೆ, ಫ್ರೀಸಿ ಹೇರ್ಸು ಹಾಗೆ ಡ್ರೈ ಹೇರ್ಸಿಗೆ ಇಮಿಡಿಯೇಟ್ ಸೊಲ್ಯೂಷನನ್ನು ಕೊಟ್ಟು ಹೇರ್ ಫಾಲ್ನ ಕಂಟ್ರೋಲ್ ಮಾಡಿ, ಡ್ಯಾಂಡ್ರಫ್ನ ಕಡಿಮೆ ಮಾಡಿ, ಅಷ್ಟೇ ಫಾಸ್ಟಾಗಿ ಹೇರ್ ಗ್ರೋತ್ನು ಕೂಡ ಇಂಪ್ರೂವ್ ಮಾಡುತ್ತೆ. ಹಾಗಂತ ಇದು ಡೆಫಿನೆಟ್ ಆಗಿ ಫ್ಲಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜದ ಜೆಲ್ ಅಂತೂ ಅಲ್ಲ. ನಮ್ಮ ಕೂದಲಿಗೆ ಈ ಫ್ಲಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜದಷ್ಟೇ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟ್ ಕೊಡುವಂಥ ಇನ್ನೊಂದು ಇಂಗ್ರೀಡಿಯೆಂಟ್ ಯಾವುದು ಅಂದರೆ ಅದು ಹೈಬಿಸ್ಕಸ್ ಅಂದರೆ ದಾಸವಾಳ. ಅದು ಹೂವಾಗಿರ್ಬೋದು ಅಥವಾ ಎಲೆ ಆಗಿರ್ಬೋದು.
7ರಿಂದ 8 ದಾಸವಾಳದ ಎಲೆ ಹಾಗೆ ಒಂದು 4 ದಾಸವಾಳದ ಹೂವನ್ನ ತಗೊಂಡು ಹೂವಿನ ಮಧ್ಯದಲ್ಲಿರುವಂಥ ಎಲೆನ ತೆಗೆದು ಹಾಕಿ ಜಸ್ಟ್ ದಳಗಳನ್ನಷ್ಟೇ ತಗೊಂಡು ಒಂದ್ಸಾರಿ ನೀಟಾಗಿ ತೊಳ್ಕೊಬೇಕು. ಅದಾದಮೇಲೆ ನಾರ್ಮಲ್ ನೀರನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಕೈಯಿಂದನೇ ಆದಷ್ಟು ಕಿವುಚ್ಕೋಬೇಕು. ಈ ರೀತಿ ಮಾಡಿದಾಗ ಈ ಎಲೆ ಮತ್ತು ಹೂವಿನಲ್ಲಿರುವಂಥ ಗುಡ್ ಪ್ರಾಪರ್ಟೀಸ್ ಎಲ್ಲ ನೀರಿಗೆ ಬರುತ್ತೆ. ಈ ರೀತಿ ಜೆಲ್ ಥರ ಆಗುತ್ತೆ. ಇದಕ್ಕೆ 1 ಚಮಚದಷ್ಟು ಅಲೋವೆರಾ ಜೆಲ್ಲು, ಒಂದು 3-4 ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಒಂದು ರೌಂಡ್ ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ಈ ಸೂಪರ್ ಎಫೆಕ್ಟಿವ್ ರಿಸಲ್ಟ್ ಕೊಡೋವಂಥ ಹೈಬಿಸ್ಕಸ್ ಜೆಲ್ ರೆಡಿ ಆಗುತ್ತೆ. ಇದನ್ನ ಈ ರೀತಿ ಒಂದು ಅಪ್ಲಿಕೇಟರಲ್ಲಿ ಹಾಕೊಂಡು ಸ್ಕಾಲ್ಪಿಂದ ಹಿಡಿದು ಹೇರ್ ಲೆಂತ್ವರೆಗೂ ಕೂಡ ಈ ರೀತಿ ಅಪ್ಲೈ ಮಾಡಬೇಕು.
ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ವಾರದಲ್ಲಿ 2 ಸಾರಿ ನೀವು ಕೂದಲಿಗೆ ಎಣ್ಣೆ ಅಪ್ಲೈ ಮಾಡ್ತೀರಲ್ವಾ, ಅದ್ರ ಜೊತೆಗೇನೆ ಈ ಜೆಲ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನಾನೀಗ ತೋರಿಸಿರೋ ಥರ ಮಿಕ್ಸ್ ಮಾಡಿ ಕೂದಲಿಗೆ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆವರೆಗೂ ಬಿಟ್ಟು ಆಮೇಲೆ ನಾರ್ಮಲ್ ಆಗಿ ಶಾಂಪೂ ಹಾಕಿ ಹೇರ್ ವಾಶ್ ಮಾಡಿ.